ಬರ್ಗಿಯಲ್ಲಿ ಹುಟ್ಟುವುದೇ ಪುಣ್ಯ. ಇಲ್ಲಿನ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸ್ಥಳೀಯರಾದ ನಾಡಿನ ವಿದ್ಯುತ್ ಪ್ರತಿಭೆಯಾಗಿರುವ ಮಂಜುನಾಥ್ ಗಾಂವ್ಕರ್ ಬರ್ಗಿಯವರಂತಹ ಸಮರ್ಥ ಅಧ್ಯಾಪಕರಿಂದ ಸಂಸ್ಕೃತವನ್ನು ಕಲಿಯುವುದೇ ಮಹಾಪುಣ್ಯ. ಸಂಸ್ಕೃತಿ ಸಂಸ್ಕೃತದ ಪರವಾದ ಪ್ರದೀಪ್ ನಾಯ್ಕ್ ದೇವರಬಾವಿಯವರಂತಹ ವಿದ್ಯಾಪೋಷಕರು ಬರ್ಗಿಗೆ ಪ್ರಾಪ್ತವಾಗಿರುವುದು ಪರಮ ಸೌಭಾಗ್ಯ ಎಂದು ಕುಮಟಾ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ರಾಜೇಂದ್ರ ಲಕ್ಷ್ಮೀನಾರಾಯಣ ಭಟ್ ಹೇಳಿದ್ದಾರೆ. ಅವರು ಕುಮಟಾ ತಾಲೂಕಿನ ಬರ್ಗಿಯ ಹಂದೆ ಭಟ್ಟರ ಮನೆಯಂಗಳದಲ್ಲಿ ಸ್ಥಳೀಯ ಶ್ರೀ ಮಹಾಲಿಂಗೇಶ್ವರ ವಿದ್ಯಾಪೀಠದಿಂದ ಆಯೋಜಿಸಿದ್ದ ಸಂಸ್ಕೃತ ಪ್ರದೀಪ ಪುರಸ್ಕಾರ ಹಾಗೂ ಅನಂತಾಭಿನಂದನೆ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ಗ್ರಾಮೀಣ ಭಾಗದಲ್ಲಿನ ಬರ್ಗಿಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸಂಸ್ಕೃತವು ಪರಿಣಾಮಕಾರಿಯಾಗಿ ಬೋಧನೆಯಾಗುತ್ತಿರುವುದಕ್ಕೆ ಸಾಕ್ಷಿಯಾಗಿ ವಿದ್ಯಾರ್ಥಿಗಳು ನಿರರ್ಗಳವಾಗಿ, ಅಸ್ಖಲಿತವಾಗಿ, ತಪ್ಪಿಲ್ಲದೆ ಸರಿಸುಮಾರು ಇಪ್ಪತ್ತು ನಿಮಿಷಗಳ ಕಾಲ ಸಂಸ್ಕೃತ ಶ್ಲೋಕಗಳನ್ನು, ಸುಭಾಷಿತಗಳನ್ನು, ವಿಭಕ್ತಿ ಪ್ರತ್ಯಯಗಳನ್ನು, ಲಕಾರ ಪುರುಷ ವಚನಗಳನ್ನು ಹಾಗೂ ದೀರ್ಘ ಕೋಷ್ಟಕಗಳನ್ನು ಕಂಠಪಾಠ ಮಾಡಿರುವಲ್ಲಿನ ಶ್ರಮದ ಕುರಿತಂತೆ ಬೆರಗುಗೊಂಡ ಅವರು ಮುಕ್ತಕಂಠದಿಂದ ಶ್ಲಾಘಿಸಿದರಲ್ಲದೆ, ವಿಶ್ವವಿದ್ಯಾಲಯದ ಘಟಿಕೋತ್ಸವದ ಹಿಗ್ಗನ್ನು ಸಂಸ್ಕೃತ ಪ್ರದೀಪ ಪುರಸ್ಕಾರಕ್ಕೆ ಪಾತ್ರರಾದ ಮುದ್ದು ಮಕ್ಕಳ ಮೊಗದಲ್ಲಿ ಕಂಡು ಪುಳಕಗೊಳ್ಳುವುದರಲ್ಲಿ ಪ್ರದೀಪ್ ನಾಯ್ಕ್ ದೇವರಬಾವಿಯವರ ಶೈಕ್ಷಣಿಕ ಕಳಕಳಿ ಹಾಗೂ ಸಂಸ್ಕೃತದ ಕುರಿತಂತೆ ಇರುವ ಅಭಿಮಾನ ಅವರ ಅಂತರ್ಗತವಾದ ಸಂಸ್ಕಾರ ಮತ್ತು ಹೃದಯ ಶ್ರೀಮಂತಿಕೆಗೆ ಹಿಡಿದ ಕೈಗನ್ನಡಿ ಎಂದರು. ಬರ್ಗಿಯ ಪ್ರೌಢಶಾಲೆಯಲ್ಲಿ ಹಿಂದೆ ಶಿಕ್ಷಕರಾಗಿದ್ದ ಕುಮಟಾ ಡಯಟಿನ ವಿಶ್ರಾಂತ ಉಪನ್ಯಾಸಕರಾದ ಖ್ಯಾತ ಯಕ್ಷಗಾನ ಕಲಾವಿದ ಬಿ ಎಸ್ ಗೌಡ ಅವರು ಮಾತನಾಡುತ್ತಾ, ಬರ್ಗಿ ಪ್ರೌಢಶಾಲೆಯಲ್ಲಿ ಸಂಸ್ಕೃತ ಕಲಿಕೆಯನ್ನು ಉತ್ತೇಜಿಸುವ ನಿಟ್ಟಿನಲ್ಲಿ ಸಂಸ್ಕೃತ ವಿದ್ಯಾರ್ಥಿಗಳಿಗೆ ವರ್ಷ ವರ್ಷವೂ ಉದಾರವಾದ ಕೊಡುಗೆಯನ್ನು ನೀಡುತ್ತಲೇ ಬಂದಿರುವ ಪ್ರದೀಪ್ ನಾಯ್ಕ್ ಅಂತವರು ಸುಸಂಸ್ಕೃತ ಸಮಾಜಕ್ಕೆ ಅಗತ್ಯ ಎಂದರಲ್ಲದೆ, ಊರಿಗಾಗಿ ಸಮರ್ಪಿಸಿಕೊಂಡ ಸಂಸ್ಕೃತಿ ಪೋಷಕರಾದ ಅನಸೂಯ ಮತ್ತು ಅನಂತರಾಜ್ ಹಂದೆ ದಂಪತಿಗಳನ್ನು ಸಂಸ್ಕೃತದ ಕಾರ್ಯಕ್ರಮದಲ್ಲಿ ಮಾನಿಸಿರುವುದು ಸಾಂಸ್ಕೃತಿಕ ಪ್ರಜ್ಞೆಯ ಸಂಕೇತ ಎಂದರು. ಆಡಂಬರ ಅಬ್ಬರವಿಲ್ಲದೆ ಮನೆಯಂಗಳವನ್ನು ಸಂಸ್ಕೃತಿ ಜಾಗೃತಿಯ ಕೇಂದ್ರವನ್ನಾಗಿಸಿಕೊಂಡು ಗುಣಾತ್ಮಕವಾದ ಕಾರ್ಯಕ್ರಮಗಳನ್ನು ಸಂಘಟಿಸಿರುವುದು ಮಾದರಿಯಾಗಿದೆ ಎಂದರು. ಮುಖ್ಯ ಅತಿಥಿಗಳಾಗಿದ್ದ ಕರ್ನಾಟಕ ರಾಜ್ಯ ಪ್ರೌಢಶಾಲಾ ಸಭಾ ಶಿಕ್ಷಕರ ಸಂಘದ ಉತ್ತರ ಕನ್ನಡ ಜಿಲ್ಲಾ ಘಟಕದ ಅಧ್ಯಕ್ಷರಾದ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಕೇಣಿ ಪ್ರೌಢಶಾಲೆಯ ವಿಜ್ಞಾನ ಶಿಕ್ಷಕರಾದ ಸುಧೀರ್ ನಾಯ್ಕ್ ಅವರು, ಸಂಸ್ಕೃತವು ಎಲ್ಲ ಭಾಷೆಗಳಿಗೂ ಪೂರಕವೇ ಹೊರತು ಯಾವ ಭಾಷೆಗೂ ಮಾರಕವಲ್ಲ. ಸಂಸ್ಕೃತವು ಸುಲಭವೂ ಸುಬೋಧಕವೂ ಆಗಿದ್ದು ಎಲ್ಲರಿಂದಲೂ ಅದನ್ನು ಕಲಿಯಲು ಸಾಧ್ಯವಿದ್ದರೂ ಇದು ಮುಂದುವರೆದ ವರ್ಗದವರಿಗೆ ಮಾತ್ರ ದಕ್ಕುವ ಭಾಷೆ ಎಂಬ ತಪ್ಪು ಗ್ರಹಿಕೆಯಿದೆ. ಅನ್ಯ ದೇಶೀಯರು ಕನ್ನಡವನ್ನು ಕಲಿತು ಸಾಧಿಸಿ ತೋರಿರುವ ಉದಾಹರಣೆಗಳು ಇರುವಾಗ ಭಾರತೀಯರಿಗೆ ಭಾರತೀಯ ಮೂಲದ ಸಂಸ್ಕೃತ ಭಾಷೆಯು ಕ್ಲಿಷ್ಟವೇ ಅಲ್ಲ. ಸಂಸ್ಕೃತವನ್ನು ಕಲಿತವರೇ ಇಂದು ಉನ್ನತವಾದ ಹುದ್ದೆಗಳಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಇದ್ದರೂ ಸಹ ಸಂಸ್ಕೃತ ಕಲಿಕೆಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಶಿಷ್ಯವೇತನದೊಂದಿಗೆ ಬೇಕಷ್ಟು ಉತ್ತೇಜನವನ್ನು ನೀಡುತ್ತಿದ್ದರೂ ಸಂಸ್ಕೃತವನ್ನು ಕಲಿತವರಿಗೆ ನೌಕರಿ ಸಿಗುವುದಿಲ್ಲ ಎಂದು ತಿಳಿಗೇಡಿತನದಿಂದ ಅಂದುಕೊಂಡವರು ಹಾಗೆಯೇ ಪ್ರಚಾರ ಮಾಡುತ್ತಿರುವುದು ಸಲ್ಲದ ಬೆಳವಣಿಗೆಯಾಗಿದೆ. ಸಂಸ್ಕೃತದ ಕಲಿಕೆಯಿಂದ ಸಂಸ್ಕಾರವು ಸಿದ್ಧಿಸುತ್ತದೆ, ಜನಸಾಮಾನ್ಯನು ಮಹಾಮಾನ್ಯನಾಗುತ್ತಾನೆ. ಇತರೆ ವಿಷಯಗಳ ಕಲಿಕೆಗೂ ಸಂಸ್ಕೃತವು ಪೂರಕವಾಗಿದೆ. ಸಂಸ್ಕೃತ ವಿದ್ಯಾರ್ಥಿಗಳಿಗೆ ಯಾವ ವಿಷಯವನ್ನಾದರೂ ಸುಲಭದಲ್ಲಿ ಮನವರಿಕೆ ಮಾಡಬಹುದು ಎಂದರು. ಅಂಕೋಲಾದ ಸಮರ್ಪಣಾ ವಿಶ್ರಾಂತ ಶಿಕ್ಷಕರ ಬಳಗದ ಸಂಸ್ಥಾಪಕ ಅಧ್ಯಕ್ಷರಾದ ಮೋಜಿನ ಮಾತುಗಾರ ಎನ್ ಬಿ ನಾಯ್ಕ್ ಸೂರ್ವೆಯವರು ಮಾತನಾಡುತ್ತಾ, ಬರ್ಗಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಕೇವಲ ಅಂಕಗಳಿಕೆಯನ್ನೇ ಸಾಧನೆ ಮಾಡಿಕೊಳ್ಳದೆ ಅವರನ್ನು ಬೌದ್ಧಿಕವಾಗಿ ಸಶಕ್ತಗೊಳಿಸುವಲ್ಲಿ ಅವರಿಗಾಗಿ ಅರ್ಪಿಸಿಕೊಂಡ ಸಂಸ್ಕೃತ ಅಧ್ಯಾಪಕರಾದ ಮಂಜುನಾಥ ಬರ್ಗಿಯವರ ಸದಾಶಯಕ್ಕೆ ಗಜಬಲವಾಗಿ ನಿಂತಿರುವ ಪ್ರದೀಪ್ ನಾಯ್ಕ್ ಅವರು ಸುಖದ ಕಾರ್ಯಕ್ರಮದಲ್ಲಿ ಭಾಗಿಯಾಗುವುದಕ್ಕಿಂತ ಕಷ್ಟದ ಸಮಯದಲ್ಲಿ ಜೊತೆಗಿರುವ ಅಪರೂಪದ ಜನನಾಯಕ ಆಗಿರುವುದರಿಂದಲೇ ಸಾರ್ವಜನಿಕ ವಲಯದಲ್ಲಿ ಮನೆಯ ಮಗನಂತಿದ್ದಾರೆ ಎಂದರು. ಸಂಸ್ಕೃತ ಪ್ರದೀಪ್ ಪುರಸ್ಕಾರ ಪ್ರಾಯೋಜಕರಾದ ಜಿಲ್ಲಾ ಪಂಚಾಯತ್ ನಿಕಟಪೂರ್ವ ಸದಸ್ಯರಾದ ಪ್ರದೀಪ್ ನಾಯ್ಕ್ ದೇವರಬಾವಿಯವರು ಮಾತನಾಡುತ್ತಾ, ವಿಶ್ವವಂದ್ಯವೆನಿಸಿದ ದೇವಭಾಷೆಯಾದ ಸಂಸ್ಕೃತ ಭಾಷೆಯನ್ನು ಕಲಿಯುವುದರಿಂದ ಮನುಷ್ಯನು ತನ್ನೊಳಗಿನ ದೇವನನ್ನು ದರ್ಶಿಸಿಕೊಳ್ಳಲು ಸಾಧ್ಯವಾಗುತ್ತದೆ ಎಂದ ಅವರು, ಎಳವೆಯಿಂದಲೇ ಸಂಸ್ಕೃತವನ್ನು ಅಭ್ಯಾಸ ಮಾಡುವುದರಿಂದ ಸುಸಂಸ್ಕೃತ ವ್ಯಕ್ತಿಗಳಾಗಿ ಆಕಾರಗೊಂಡು ಸಭ್ಯ ಸಮಾಜವು ಸಾಕಾರಗೊಳ್ಳುತ್ತದೆ ಎಂದರಲ್ಲದೆ, ಸಾರ್ವಜನಿಕ ಬದುಕಿನಲ್ಲಿ ಇರುವವರು ಎಲ್ಲ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳಬಹುದಾದ ಅನಿವಾರ್ಯತೆಗೆ ಒಳಪಟ್ಟಿದ್ದರೂ ಸಂಸ್ಕೃತದ ಹಾಗೂ ಸುಸಂಸ್ಕೃತರ ಗೌರವದ ಸಮಾರಂಭದಲ್ಲಿ ಭಾಗಿಯಾಗಿರುವುದೇ ಧನ್ಯತೆಯ ವಿಷಯ ಎಂದರು. ಅನಸೂಯ ಮತ್ತು ಅನಂತರಾಜ್ ಸೀತಾರಾಮ್ ಹಂದೆ ದಂಪತಿಗಳ ಧಾರ್ಮಿಕ ಹಾಗೂ ಸಾಮಾಜಿಕ ಕೊಡುಗೆ, ಸಂಸ್ಕೃತ ಮತ್ತು ಸಂಸ್ಕೃತಿಯ ಕುರಿತು ಇರುವ ಕಳಕಳಿಯನ್ನು ಶ್ಲಾಘಿಸಿ ಸುಜನ ಸಿಂಧು ಎಂಬ ಉಪಾಧಿಯೊಂದಿಗೆ ಅವರನ್ನು ಬರ್ಗಿ ಊರಿನ ಸಮಸ್ತರ ಪರವಾಗಿ ನಾಗರಿಕ ಸನ್ಮಾನಗೈದ ಪ್ರೌಢಶಾಲಾ ಹಳೆಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾದ ಸ್ಥಳೀಯ ಗ್ರಾಮ ಪಂಚಾಯತ್ ಮಾಜಿ ಸದಸ್ಯರಾದ ನಾಗರಾಜ್ ಕೃಷ್ಣ ನಾಯ್ಕ್ ಅವರು ಮಾತನಾಡಿ, ಗ್ರಾಮೀಣ ಭಾಗದಲ್ಲಿನ ಬಡ ಹಿಂದುಳಿದ ಸಮಾಜಕ್ಕೆ ಸೇರಿದವರೇ ಬಹುತೇಕರಾಗಿರುವ ಬರ್ಗಿಯಲ್ಲಿನ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕಳೆದ ಏಳೆಂಟು ವರ್ಷದಿಂದ ಸಂಸ್ಕೃತ ಪರ ಚಟುವಟಿಕೆಗಳು ನಿರಂತರವಾಗಿ ನಡೆಯುತ್ತಲೇ ಜಿಲ್ಲೆ ಮತ್ತು ನಾಡು ಬರ್ಗಿ ಊರನ್ನು, ಇಲ್ಲಿನ ಪ್ರೌಢಶಾಲೆಯನ್ನು ಗಮನಿಸುವಂತಾಗುವಲ್ಲಿ ಅವಿರತವಾಗಿ ರಚನಾತ್ಮಕವಾದ ಕಾರ್ಯಚಟುವಟಿಕೆಗಳಲ್ಲಿ ಪ್ರವೃತ್ತರಾಗಿರುವ ಹಾಗೂ ಶಾಲೆ ಮತ್ತು ವಿದ್ಯಾರ್ಥಿಗಳ ಕುರಿತು ಅಪಾರವಾದ ಒಲವು ನಿಲುವುಗಳಿಂದ ಸಂಸ್ಕೃತ ಅಧ್ಯಾಪಕರಾದ ಮಂಜುನಾಥ ಗಾಂವ್ಕರ್ ಬರ್ಗಿಯವರೊಂದಿಗೆ ಬರ್ಗಿಯೂರಿನ ಹಾಗೂ ಪರ ಊರಿನ ಪ್ರಜ್ಞಾವಂತರಿದ್ದಾರೆ ಎಂದರು. ಬರ್ಗಿಯ ಸರ್ಕಾರಿ ಪ್ರೌಢಶಾಲೆಯ ಸಂಸ್ಕೃತ ವಿದ್ಯಾರ್ಥಿಗಳ ಕಲಿಕೆಯನ್ನು ಕಂಡು ತಾನೂ ಸಂಸ್ಕೃತ ವಿದ್ಯಾರ್ಥಿಯಾಗಬೇಕಿತ್ತು ಎಂದ ಯಕ್ಷಗುರು ಹನುಮಂತ ನಾಯ್ಕ ಅವರು, ಸಂಸ್ಕೃತ ಸಂಸ್ಕೃತಿಯ ಸತ್ಕಾರ್ಯಕ್ಕೆ ಅನಂತರಾಜ ಹಂದೆಯವರಿಗೆ ಬೆನ್ನೆಲುಬಾಗಿದ್ದ ಅವರ ಶ್ರೀಮತಿ ಅನಸೂಯ ಸಾಕ್ಷಾತ್ ಅನ್ನಪೂರ್ಣೇಶ್ವರಿಯಂತಿದ್ದು, ಸಂಸ್ಕೃತದ ಕಾರ್ಯಕ್ರಮದಲ್ಲಿ ಈ ದಂಪತಿಗಳ ಸನ್ಮಾನವು ಸ್ಥಾನಿಕ ದೇವ ಪ್ರಭು ಶ್ರೀ ಮಹಾಲಿಂಗೇಶ್ವರ ಸ್ವಾಮಿಗೆ ಇಷ್ಟವಾದ ಸತ್ಕೃತಿ ಎಂದರು. ಬರ್ಗಿ ಪ್ರೌಢಶಾಲೆಯಲ್ಲಿನ ಸಂಸ್ಕೃತ ವಿದ್ಯಾರ್ಥಿಗಳಿಗೆ ಪೇಟವನ್ನು ತೊಡಿಸಿ, ಶಾಲನ್ನು ಹೊದೆಸಿ, ಪದ ಫಲಕ ಹಾಗೂ ತಲಾ ಐನೂರು ರೂಪಾಯಿ ನಗದಿನೊಂದಿಗೆ ಪ್ರದೀಪ ಪುರಸ್ಕಾರವನ್ನಿತ್ತು ಮಾನಿಸಲಾಯಿತು. ಪೀಠಾಧ್ಯಕ್ಷರಾದ ಬಿ ಎನ್ ಗಾಂವ್ಕರ್ ಅವರು ಸಭಾಧ್ಯಕ್ಷತೆಯನ್ನು ವಹಿಸಿದ್ದರು. ಸಂಸ್ಕೃತ ಅಧ್ಯಾಪಕರಾದ ಮಂಜುನಾಥ್ ಗಾಂವ್ಕರ್ ಬರ್ಗಿಯವರು ಸ್ವಾಗತಿಸಿ ಆಶಯ ನುಡಿಗಳನ್ನಾಡಿದರು. ಶಿಕ್ಷಕ ಮೋಹನ್ ನಾಯ್ಕ್ ಸಮ್ಮೋಹಕವಾಗಿ ಕಾರ್ಯಕ್ರಮ ನಿರ್ವಹಿಸಿದರು. ಇದೇ ಸಂದರ್ಭದಲ್ಲಿ ಇದೇ ಸಂದರ್ಭದಲ್ಲಿ ವಿದ್ಯಾಪೀಠದಿಂದ ಎನ್ ಬಿ ನಾಯ್ಕ್ ಸುರ್ವೆ ಹಾಗೂ ಭವ್ಯ ಗಾವಡಿ ಅವರನ್ನು ಗೌರವಿಸಲಾಯಿತು. ತಾಲೂಕು ಪಂಚಾಯತ್ ನಿಕಟಪೂರ್ವ ಅಧ್ಯಕ್ಷೆ ವಿಜಯ ಪಟ್ಗಾರ್, ಹಿರಿಯ ಪತ್ರಕರ್ತ ಜಿ ಡಿ ಶಾನ್ಬಾಗ್, ಕರ್ನಾಟಕ ರಾಜ್ಯ ಬೋಧಕರ ಸಂಘದ ರಾಜ್ಯ ಕೋಶಾಧ್ಯಕ್ಷರಾದ ಮಾಸೂರು ಪ್ರೌಢಶಾಲೆಯ ಮುಖ್ಯಾಧ್ಯಾಪಕರಾಗಿರುವ ಶಿವಚಂದ್ರ, ವಾಮನ್ ಪಟ್ಗಾರ್, ಪಾಂಡು ನಾಯ್ಕ್, ಪ್ರೌಢಶಾಲಾ ಹಳೆಯ ವಿದ್ಯಾರ್ಥಿಗಳ ಸಂಘದ ಪ್ರಧಾನ ಕಾರ್ಯದರ್ಶಿ ರಮೇಶ್ ಜೈರಾಮ್ ನಾಯ್ಕ್ ಹಾಗೂ ಸಮಾರಂಭದ ಮುಖ್ಯ ಸಂಯೋಜಕರಾದ ವಿದ್ಯಾರ್ಥಿ ಪಾಲಕರಾದ ಗೀತಾ ನಾರಾಯಣ್ ನಾಯ್ಕ್ ದಂಪತಿಗಳು ಉಪಸ್ಥಿತರಿದ್ದರು.
ಹಸಿವನ್ನು ನೀಗಿಸಬೇಕು. ಜ್ಞಾನದ ಹಸಿವನ್ನು ನೀಗಿಸಬೇಕು ಅಂತಂದ್ರೆ ಏನು ಮಾಡಬೇಕು ಕೇಳಿದ್ರೆ, ಇಂತಹ ಕಾರ್ಯಕ್ರಮಗಳಿಗೆ ವಿದ್ಯೆಗೆ ಪೂರಕ ಆಗಿರಬೇಕು. ಹಾಗಾಗಿ ಪ್ರದೀಪ್ ನಾಯಕರವರು ಕೇವಲ ಭೌತಿಕವಾಗಿ ಇಲ್ಲಿ ಯಾರು ನೀರಿನ ಸಮಸ್ಯೆ ಉಂಟು ಅಂತ ಹೇಳಿದ್ರು, ಮತ್ತೆ ಯಾರು ರೋಡಿನ ಸಮಸ್ಯೆ ಉಂಟು ಅಂತ ಹೇಳಿದ್ರು. ನೀರಿನ ಸಮಸ್ಯೆ, ರೋಡಿನ ಸಮಸ್ಯೆ ಹೊರತಾಗಿ ಒಂದು ಬೌದ್ಧಿಕವಾದ ಕ್ರಾಂತಿ ಆಗುವ ವಿಷಯದಲ್ಲಿ ಇವರು ಇವತ್ತು ಕಲ್ಪವೃಕ್ಷವಾಗಿ ನಮ್ಮ ಬರ್ಗಿಗಿದ್ದಾರೆ. ಹಾಗಾಗಿ ಅವರು ಇವತ್ತು ನಿಂತದ್ದೊಂದು ಕಾರ್ಯಕ್ರಮವನ್ನು ಸಂಘಟಿಸುವಲ್ಲಿ ನಮಗೆ ಪೂರಕ ಆಗಿರುವುದು ಅತ್ಯಂತ ಆ, ಸಂತೋಷದ ಸಂಗತಿ. ಇವತ್ತಿನ ಈ ಕಾರ್ಯಕ್ರಮದ ಹಿನ್ನೆಲೆ ಈ ಸಂಸ್ಕೃತದ ಕುರಿತು ನಾವೆಲ್ಲ ಮನಗಾಣಬೇಕಾದಂಥ ಅಗತ್ಯತೆ ಇದೆ. ಇವತ್ತು ತೀರಾ ಆ, ಸಂಸ್ಕೃತ ಕುರಿತು ನಾವೆಲ್ಲ ಯಾಕೆ ಕಾಳಜಿಯನ್ನು ವಹಿಸಬೇಕು ಕೇಳಿದ್ರೆ, ಭಾಷಾಸು ಮುಖ್ಯ ಮಧುರಾ ದಿವ್ಯ ಗಿರ್ವಾಣ ಭಾರತಿ. ಭಾಷೆಗಳಲ್ಲೇ ಮುಖ್ಯವಾಗಿದ್ದು, ಮಧುರವಾಗಿದ್ದು, ದಿವ್ಯವಾಗಿದ್ದು ಅದು ಸಂಸ್ಕೃತ ಭಾಷೆ, ಅದು ಗಿರ್ವಾಣ ಭಾರತಿ. ಸುರಸ ಸುಬೋಧ ವಿಶ್ವಮನೋಜ್ಞ ಲಲಿತಾಹೃದ್ಯ ರಮಣೀಯ ಅಮೃತವಾಣಿ ಸಂಸ್ಕೃತ ಭಾಷಾ ನೈವ ಕ್ಲಿಷ್ಟ ನಚ ಕಠಿಣ ಅಂತ ಹೇಳ್ತವೆ. ಯಾವುದೇ ಒಂದು ದೇಶ ದೇಶ ಅಂತ ಹೇಳಾಗಬೇಕಿದ್ರೆ ದೇಶ ಮತ್ತು ರಾಷ್ಟ್ರಗಳ ನಡುವೆ ಅರ್ಥ ವ್ಯತ್ಯಾಸ ಉಂಟು. ಎರಡು ಒಂದೇ ಅಂತ ಅಂದ್ಕೊಳ್ತೇವೆ. ರಾಷ್ಟ್ರ ಅಂತಂದ್ರೆ ಅದು ಪೊಲಿಟಿಕಲ್ ಸೈನ್ಸ್, ರಾಜ್ಯಶಾಸ್ತ್ರದ ಪದ ಅದು. ಆ, ಜನಸಂಖ್ಯೆ, ನಿರ್ದಿಷ್ಟ ಭೂಪ್ರದೇಶ, ಸರ್ಕಾರ, ಪರಮಾಧಿಕಾರ ಬೇಕು. ಆದ್ರೆ ದೇಶ ಆಗುವುದಕ್ಕೆ ಭಾವನೆ ಸಾಕು. ದೇಶ ಆಗುವುದಕ್ಕೆ ಭಾವನೆ, ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವುದಕ್ಕೆ ಏನಪ್ಪ ಕೇಳಿದ್ರೆ ಮಹಾಕಾವ್ಯಗಳು ಬೇಕು.